ಬೇಡ ಹಿಡ್ಕೊಳ್ಳಿ ಹೇಗೆ.
ಓ ಆಯ್ತು ಆಯ್ತು, ಸಮಾಧಾನ.
ಓಹೋ ನೋಡ್ಸ ಮಹೇಶ್, ನೋಡ್ದಾ?
ಏನ್ ಸೌಂಡ್ ನೋಡಿ, ಸರಿಯಾಗಿ ಐತೆ ಸರ್.
ಹಾಂ, ಅದೇನೇ ಹೇಳೋದು.
ಹ್ಮ್
ಸರಿಯಾಗಿ ಐತೆ. ಓ ತೂತ್ ಸಖತ್ತಾಗೈತೆ ಸರ್ ಒಳಗಡೆ.
ಒಬ್ಬೊಬ್ಬೊಬ್ಬ ಏನು ಸೈ ಇದೆ ಸಣ್ಣ ಅಂತಿದ್ದಲ್ಲ ಇದನ್ನ. ಅಯ್ಯಪ್ಪ,
ಇದು ಸಣ್ಣನೇನಪ್ಪ.
ಇದು ಏನು ಹೈಯೆಸ್ಟ್ ಹೆಬ್ಬಾವಿದಂಗೆ ಇದೆಯಲ್ಲೋ.
ಇವ್ರು ಹೆಬ್ಬ ಒಂದ್ ಕೊಟ್ಟಿದ್ದು ಇವ್ರು.
ಹಾಂ,
ಏ ನಾನು ಆಮೇಲೆ ಹೇಳ್ದೆ ಹೆಬ್ಬ ಅಲ್ಲಪ್ಪ ಅದು.
ಅಯ್ಯಪ್ಪ ರಮೇಶ್.
ಒಂದ್ ನಿಮಿಷ,
ನೋಡಿ ಸರ್, ನೀವು ನೀವು ಅದರಲ್ಲೇ ನೋಡಿ ಸರ್.
ಹ್ಞೂ, ಅದ್ರಲ್ಲಿ ನೋಡಿ,
ಹಾಂ, ಅದರಲ್ಲೇ ನೋಡಿ. ಜೈ ಶ್ರೀರಾಮ್. ಏ ಯಾವ್ದಪ್ಪ ಹಾವು ಬಂಗಾರಿಗಳ? ಕೊಳಕುಮಂಡ್ಲ ಹಾವಾ?
ಕೊಳಕ್ ಮಂಡ್ಲ, ಕೊಳಕ್ ಮಂಡ್ಲ.
ತುಂಬಾ ದೊಡ್ಡದಾ?
ಅಯ್ಯೋ ತುಂಬ ದೊಡ್ಡದಂತೆ ಸರ್.
ಜೈ ಶ್ರೀರಾಮ್. ನೋಡೋಣ ನೋಡೋಣ,
नहीं हो
ಎಲ್ಲಿ ಅದ್ರೊಳಗಡೆ ಇದೆಯಾ?
वो पकड़ रहा है, वीडियो बना के डालता।
ಆ ಬಿಲ್ಲೇ ಇದೆ ನೋಡಿ ಸರ್.
ಬಿಲ್ದಲ್ಲೇ ಇರುತ್ತೆ ಅಂತ ಹೇಳಕ್ಕಾಗಲ್ಲ ಜಾಗ.
ಹಾಂ, ಅದು ಹುಷಾರು ಹುಷಾರಾಗಿ ನೋಡ್ಬೇಕು. ಹೌದು.
ನಾವು ಅನ್ಕೊಂಡಂಗೆ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ ಸರ್ ಯಾವುದನ್ನು.
ಹ್ಞೂ, ಎಸ್, ರೈಟ್ ತಗೋಪ್ಪ.
ಓ ಕೊಡಿ ಸರ್ ಇಲ್ಲಿ.
ತೊಳಿ ಸರ್, ತೊಳಿ ತೊಳಿ.
ಜೈ ಶ್ರೀರಾಮ್.
ಇದೆಲ್ಲ ಇದ್ದಂಗಿದೆ ಸರ್.
ಹ್ಮ್ ಜೈ ಆಂಜನೇಯ. ಹ್ಮ್ ಅಲ್ಲೇ ಇದೆ ಸರ್.
ಜಂಪ್ ಆಗಲ್ವಾ ಸರ್? ನೀವು ಅಷ್ಟತ್ರ ಇಟ್ಕೊಂತಿರಲ್ಲ,
ತಲೆ ಇಕ್ಕೊಂಡವನೇ. ಏನ್ ಸರ್?
ಅಷ್ಟತ್ರ ಕೈ ಇಟ್ಕೊಂತಿರಲ್ಲ, ಹೊಸತ ಹೊಡಿಯಲ್ವಾ?
ಹಾ
ಹುಷಾರಿರಿ ಸರ್, ದೂರ ಇರಿ ಸರ್.
ಇಲ್ಲಿ ಇರಿ ಸರ್. ಜೈ ಶ್ರೀರಾಮ್. ಏನೋ ಬೆದರ್ ಕುಡ್ಕೊಂಡಿದ್ಯಾ ರಾಜ್ಕುಮಾರ? ಜೈ ಶ್ರೀರಾಮ್. ತೊಳಿ ಸರಿನಾ?
ಒಂದ್ ಸ್ವಲ್ಪ ಯಾರು ಇದು ನೀವು ಹಿಂಗ್ ಬಂದ್ಬಿಡ್ತೀರಾ?
ಜೈ ಶ್ರೀರಾಮ್. ತಲೆ ಮೇಲೆ ಹಾಕೊಂಡು ಕುತ್ಕೊಂಡವನೇ ಬಂಗಾರಿ.
ರೆಡಿ ಆಗಿರುತ್ತೆ ನೋಡ್ಕೊಳ್ಳಿ. ನೀವು ಹೇಳೋದು ಮೂರು ಅಡಿ ಅಂದ್ರಲ್ಲ, ಹಿಂಗೆ ಅಂದಾರ ಆಮೇಲೆ.
ಹಾಂ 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 ಹಾಂ. ಇಲ್ಲ ಸರ್, ನಾನು ರಸಲ್ ವೈಪರ್ ನಾಲ್ಕು ನಾಲ್ಕು ರೆಡಿ ಇದೆ ಅದು.
ಎಲ್ಲ ನೋಡಿದ್ದೆ ನಾನು, ಯೂಟ್ಯೂಬಲ್ಲಿ ನೋಡಿದ್ದೆ. ಹಿಂಗೆ ಅನ್ಕೊಂಡು
ಇದೆ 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 ಇಟ್ಟಿದೆ ಇದೆ.
ಅದು ಮೂವ್ ಆಗ್ಬೇಕಾದ್ರೆ ನೋಡಿ ನೀವು ಅದು ವಿಡಿಯೋಲಿ ನಿಮ್ಗೆ ಆರು ಅಡಿಗಿಂತ ಜಾಸ್ತಿ ಕಾಣುತ್ತೆ.
ಅಂತದ ಅದು. ಹಾಂ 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 ಹಿಂಗೆ ಅನ್ಕೊಂಡು ಅಂತದ ಹಂಗೆ
ಅವೇನಂದ್ರೆ ಸುಣ್ಕೊಂಡು ಕುತ್ಕೊಂತವೆ. ಹಾ, ಫಸ್ಟ್ ನೀವೇನಾ ಸರ್ ನೋಡಿದ್ದು?
ಇಲ್ಲ, ಅವರು ಅವ್ರು
ಹುಡುಗರು
ಹುಡುಗರಾ ನೀವಾ?
ಅವರಿಬ್ರು
ಜೈ ಶ್ರೀರಾಮ್. ಎಲ್ಲ ಆ ಕಡೆ ಗೇಟಿಂದ ಬಂತಾ?
ಆ ಕಡೆ ಆ ಕಡೆ ಆ ಸೈಡಿಂದ.
ಅಲ್ಲಿ ಅಲ್ಲಿ ನೋಡೋರ, ಅದು ಹೆಂಗ್ ಅಬ್ಸರ್ವ್ ಮಾಡೋರ.
ಅವ್ರು ಹೇಳೋದು ಆ ಕಡೆ
ಹಾ
ಇಲ್ಲಿ ಇಲ್ಲಿ ಕಾಂಪೌಂಡ್ ಪಕ್ಕ ಇಲ್ಲಿ ಇತ್ತಂತೆ, ಅವ ಅಬ್ಸರ್ವ್
ಕಾಂಪೌಂಡ್ ಲೆವೆಲ್ ಇದೆಯಂತೆ.
ಇಲ್ಲಿ ಕಾಂಪೌಂಡ್ ಮೇಲೆ
ಹಾ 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 ಆಯ್ತಾ,
ಮಾಡ್ಬಿಡೋರು ಅವರು.
ಕೂತಿರ್ತಾರಲ್ಲ, ಏನೋ ಸೌಂಡ್ ಅಂತ ನೋಡಿರ್ತಾರೆ.
ರೆಡಿನಾ?
ಹಾಂ, ರೆಡಿ.
ಯಾವ ಯಾವ ಕಡೆ ಎಲ್ಲ ಹೋಗ್ಬೇಡಪ್ಪ ಬಂಗಾರ.
ಇದೆಲ್ಲ ಕ್ಲೀನ್ ಮಾಡ್ಬಿಡೋರು.
ಓ ಆಯ್ತು ಆಯ್ತು, ಸೌಂಡ್ ಶುರುವಾಯ್ತು.
ಹಾಂ ಹಾಂ ಹಾಂ, ಸಿಕ್ಕಾಪಟ್ಟೆ ಸೌಂಡ್ ಮಾಡ್ದೆ ಸರ್, ಸುತ್ತದ ಅದು.
ಬಸ್ ಅಂತದ ಅದೊಂದು. ಹ್ಮ್
ಅದಕ್ಕಿಂತ ಸೌಂಡ್ ಅಲ್ಲ, ಓ ಅಲ್ಲೇ ಸೌಂಡ್ ಮಾಡ್ತಾವಲ್ಲ ಅಲ್ಲಿ. ಕೈ ಹಾಕೊಂಡು
ಹೇಳ ಸರ್, ಕೈ ಹಾಕೋದು ಬೇಡ, ಹಿಡ್ಕೊಳ್ಳಿ ಹೇಗೆ.
ಓ ಆಯ್ತು ಆಯ್ತು, ಸಮಾಧಾನ.
ಓಹೋ ನೋಡ್ಸ ಮಹೇಶ್, ನೋಡ್ದಾ?
ಏನ್ ಸೌಂಡ್ ನೋಡಿ.
ಸರ್ ಹೇಗೈತೆ ಸರ್?
ಹಾ, ಅದೇನೇ ಹೇಳೋದು.
ಹ್ಮ್
ಸರಿಯಾಗಿ ಐತೆ. ಓ ತೂತ್ ಸಖತ್ತಾಗೈತೆ ಸರ್ ಒಳಗಡೆ.
ಒಬ್ಬೊಬ್ಬೊಬ್ಬ ಏನ್ ಸೈ ಇದೆ ಸಣ್ಣ ಅಂತಿದ್ದಲ್ಲ ಇದನ್ನ. ಅಯ್ಯಪ್ಪ,
ಇದು ಸಣ್ಣನಪ್ಪ.
ಹ್ಮ್
ಇದು ಏನ್ ಹೈಯೆಸ್ಟ್ ಹೆಬ್ಬ ಇದ್ದಂಗೆ ಇದೆಯಲ್ಲೋ.
ಇವ್ರು ಹೆಬ್ಬ ಒಂದ್ ಕೊಟ್ಟಿದ್ದು ಇವ್ರು.
ಹಾ,
ಏ ನಾನು ಆಮೇಲೆ ಹೇಳ್ದೆ ಹೆಬ್ಬ ಅಲ್ಲಪ್ಪ ಅದು.
ಅಯ್ಯಪ್ಪ ರಮೇಶ್.
ಒಂದು ನಿಮಿಷ
ನೋಡಿ ಸರ್, ನೀವು ನೀವು ಅದರಲ್ಲೇ ನೋಡಿ ಸರ್.
ಹ್ಮ್ ಹ್ಮ್ ಅದ್ರಲ್ಲಿ ನೋಡಿ.
ಹಾಂ, ಅದರಲ್ಲೇ ನೋಡಿ. ಜೈ ಶ್ರೀರಾಮ್.
ಏ
ಕಾಣಿಸ್ತಾ ಇದ್ದಾನೆ ಚೆನ್ನಾಗಿ? ಚೆನ್ನಾಗಿ ಊಟ ಮಾಡ್ಕೊಂಡು ಬಲಿಷ್ಠವಾಗಿ ಬೆಳ್ಕೊಂಬಿಟ್ಟವನು. ನಡಿಯಪ್ಪ ಬಂಗಾರಿ.
ಅಬ್ಬಬ್ಬಬ್ಬ. ಬೆಂಡಾದ್ರೆ ಡೇಂಜರ್ ನನ್ ಮಗಂದದು.
ಹಾಂ, ನಡೆಯೋ ಬಂಗಾರಿ. ಜೈ ಶ್ರೀರಾಮ್.
ಆ ಥರ ಟರ್ನ್ ಆದ್ರೆ ಡೇಂಜರ್ ಅವನು.
ಹಾಂ, ನಡೆಯೋ ಬಂಗಾರಿ. ಜೈ ಶ್ರೀರಾಮ್.
ಆ ಥರ ಟರ್ನ್ ಆದ್ರೆ ಡೇಂಜರ್ ಅವನು.
ಜೈ ಆಂಜನೇಯ.
ಸರಿಯಾಗಿದೆ.
ಎಲ್ಲಿಟ್ಟಿದ್ರಿ ಅದು ನನ್ನ ಐಟಮ್?
ಇಲ್ಲಿ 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 ಇಲ್ಲಿ
ಅಲ್ಲಿದ್ಯಾ? ನೀವೆಲ್ಲ ಆ ಕಡೆ ಬಂದ್ಬಿಡಿ, ಆ ಕಡೆನೇ ಬಂದ್ಬಿಡಿ. ಎಲ್ಲರಲ್ಲಿ ಎಲ್ಲರನ್ನ ಆ ಕಡೆನೇ
ಉತ್ಸವ ಬರ್ತಿದೆ.
ಬರ್ಲಿ. ನೀವೆಲ್ಲ ಆ ಕಡೆ, ಆ ಕಡೆ ಎಲ್ಲ ಎಲ್ಲರೂ. ಜೈ ಶ್ರೀರಾಮ್. ಆಯ್ತು ನಡಿಯಪ್ಪ.
ಕಾಣಿಸಿದೆ ಹೆಚ್ಚು.
ಜೈ ಶ್ರೀರಾಮ್. ನೋಡಪ್ಪ ಬಂಗಾರ. ಜಯ ಆಂಜನೇಯ.
ಬಿಡ್ತೇವೆ.
ಒಂದು ದಾರ ಕೊಡಿ, ಒಳ್ಳೇದಾಯ್ತು. ಟಾರ್ಚ್ ಆನ್ ಮಾಡ್ಬಿಡಿ ಮೊಬೈಲ್ ಎಲ್ಲ, ನಾನು ಆನ್ ಆಗಿರಲಿ.
ಹಾಕಿಡ್ಬೇಕು ನೀನು ಅಲ್ಲಿ ನಿಂತ್ಕೋಗು.
ವೆಂಕಟೇಶ್ ಅವರು ನಿಮಗೆ, ಓ ಇವ್ರು ಬಂದು ಹೇಳಿದ್ರಾ?
ನಂಗ್ ಮಗ ಬಂದು ಹೇಳ್ದ.
ಇಲ್ಲ, ಅವ್ರನ್ನ ಅಲ್ಲ, ನಾನು ಬರ್ತಾ ಇದ್ದಾಗ ನೋಡಿದ್ರಂತ ಅವರು.
ನಾನು ಸಾಯಂಕಾಲ ಇದ್ ಮಾಡ್ತಾ ಇದ್ದೆ,
ತಳಿ
ಹಾಂ ಹಾಂ
ದೀಪ ಹಚ್ತಾ ಇದ್ದೆ.
ಸರ್ ದಾರ
ಹಾಂ
ಕಟ್ಟಿದ್ರು ಕಟ್ಟಿದ್ರು.
ಕಟ್ಟಿದ್ರಾ?
ಹಾಂ ಆಯ್ತು.
ನಾನು ಇವ್ರ ಮನೆ ಹತ್ರ ಎಲ್ಲಾರು ಇದೆ ಅನ್ಕೊಂಡ್ಬಿಟ್ಟೆ, ನೀವು ಕರ್ಕೊಂಡ್ ಬಂದ್ರಲ್ಲ.
ಹಾಂ ಹಾಂ ಹಾಂ
ಹಾ ಹಾ.
ಉಮೇಶನ್ ಮನೆ ಹತ್ರ ಇರ್ಬೋದು ಅಂತ.
ಮತ್ತೆ ಇಲ್ಲ ಸಾಕು.
ಗಂಟೆ ಹಾಕಿ ಸರ್, ಒಂದೊಂದು ಗಂಟೆ ಹಾಕ್ತೀನಿ ಸರ್.
ಒಂದು ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
Thank you. ಹೊಡೋಣ ಸರ್.
ಆಫ್ ಮಾಡ್ಬಿಡಿ ಸರ್.
ಹಾಂ.